ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜನಾರ್ದನ್ ಹುಲಿಗಿ ಇವರ ಪ್ರಥಮ ಪುಣ್ಯ ಸ್ಮರಣೆ. ಕೊಪ್ಪಳ ತಾಲೂಕಿನಲ್ಲಿರುವ ಹುಲಿಗಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿದ್ದ ಜನಾರ್ದನ ಹುಲಿಗಿ ಇವರ ಪ್ರಥಮ ಪುಣ್ಯ ಸ್ಮರಣೆ ಅಂಗವಾಗಿ ಅವರ ನಿವಾಸದಲ್ಲಿ ಪುಷ್ಪ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗೆಳೆಯರು, ಅಭಿಮಾನಿಗಳು, ಹಿತೈಷಿಗಳು, ಬಂಧು ಮಿತ್ರರು ಮತ್ತು ರಾಜಕೀಯ ಗಣ್ಯರು ಆಗಮಿಸಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗ ಜನಾರ್ದನ ಹುಲಿಗಿಯವರು ಮಾಡಿರುವ ಸೇವೆಯನ್ನ ಸ್ಮರಿಸಿ ಕೊಂಡಾಡಿದರು.
ಕೊಪ್ಪಳ ಜಿಲ್ಲೆಯಲ್ಲಿ ಅತ್ಯಂತ ರಾಜಕೀಯ ವ್ಯಕ್ತಿ ಅಂದರೆ ನಮ್ಮ ಜನಾರ್ದನ್ ಸಾಹೇಬರು. ನಿಜವಾಗ್ಲೂ ಇವತ್ತು ಎಷ್ಟೋ ಇವತ್ತು ಪೀಳಿಗೆಗೆ, ನಮ್ಮಂಥ ಯುವಕರಿಗೆಲ್ಲ ದಾರಿದೀಪ ಅವರು. ಅಂಥ ಒಂದು ವ್ಯಕ್ತಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋದರು. ಇವತ್ತು ಅವ್ರದ್ದು ಪುಣ್ಯತಿಥಿ ಮಾಡ್ತಾಯಿದ್ದೀವಿ, ಒಂದನೇ ವರ್ಷದ್ದು.
ನಿಜವಾಗ್ಲೂ ನಮಗೆಲ್ಲರಿಗೂ ಮಾತಾಡೋಕ್ಕೆ ಆಸಕ್ತಿ ಇಲ್ಲ, ಆದ್ರೂ ಗಟ್ಟಿ ಮನಸ್ಸು ಮಾಡ್ಕೊಂಡು ಮಾತಾಡ್ತಾಯಿದ್ದೀವಿ. ಅವ್ರ ಮೇಲೆ ಇಟ್ಟಂಥ ಗೌರವ, ಅವ್ರ ಮೇಲೆ ಅವ್ರ ಮೇಲೆ ಇಟ್ಟಂಥ ಪ್ರೀತಿ, ಅವ್ರು ಇಡೀ ನಮ್ಮ ಕೊಪ್ಪಳ ಡಿಸ್ಟಿಕ್ಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿ ಶೌಚಾಲಯದ ಭಾರೀ ಮಟ್ಟದಲ್ಲಿ ಹೆಸರು ಮಾಡಿದರು ರಾಜ್ಯ ಮಟ್ಟದಲ್ಲಿ. ಅಂಥ ವ್ಯಕ್ತಿ ಇವತ್ತು ಇಲ್ಲ ಅಂತ ಎಲ್ಲರಿಗೂ ದುಃಖ ಆಗ್ತೈತಿ. ಈ ಇಂಥ ವ್ಯಕ್ತಿ ಮತ್ತೆ ನಮಗೆ ಪುನಃ ನಮಗೆ ಇಂಥ ರಾಜಕೀಯ ವ್ಯಕ್ತಿ ಸಿಗ್ತಾರೋ ಗೊತ್ತಿಲ್ಲ. ಆದರೂ ಇವತ್ತು ನಮಗೆಲ್ಲ ಇದು ಇದನ್ನು ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಬಂದು ಇವತ್ತು ಅವರು ಅವ್ರ ಮೇಲೆ ಇಟ್ಟಂಥ ಗೌರವಕ್ಕೆ ನಾವು ಬಂದು ನಿಂತಿದ್ದೀವಿ. ಅದನ್ನು ಬಿಟ್ಟರೆ ಮುಂದೆ ಹೇಳೋಕ್ಕೆ ನಮಗೂ ಏನು ಮಾತಾಡಬೇಕಂತ ಅನಿಸ್ತಾ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರು ಏನ್ ಮಾಡಿದ್ರು ಅಂದ್ರೆ, ಮೊದಲು ಅವರು ನಮ್ಮ ಈರಣ್ಣವ್ರು ಹೇಳ್ತಾ ಇದ್ರು ನಮ್ಮ ಪಕ್ಕದಲ್ಲಿದ್ದಾಗ, ಸರ್ ಎಂಥ ಕಷ್ಟ ಕಾಲದಲ್ಲಿ ಅವ್ರು ರಾಜಕೀಯ ಮಾಡಿದ್ರು ಅವರು ಅಂತಂದ್ರೆ ಏನೇ ಇರ್ತದಲ್ಲ ಅವ್ರ ತಲೆ ಒಟ್ಟು ಸಂಘಟನೆ ಮಾಡಿ. ಸಂಘಟನೆ ಅಂದ್ರೆ ನಮ್ಮ ಜನಾರ್ದನ, ಜನಾರ್ದನ ಬಿಟ್ಟು ಇನ್ನೊಬ್ಬ ಸಂಘಟನೆ ಇಲ್ಲ. ಆಮೇಲೆ ಜಾತಿ ಭೇದ ಕುಲ ಬಾ ನಮ್ಮ ರೆಡ್ಡಿಸು ಅವ್ರು ಅನ್ಲಿಲ್ಲ. ಅವರು ಎಲ್ಲರ ಕರ್ಕೊಂಡು ಇವತ್ತೇನ್ ಮಾಡಿದ್ರು ಅಂದ್ರೆ, ಹಿಟ್ನಾಳ್ ಹೋಬಳಿ ಸರ್ಕಲ್ದಲ್ಲಿ ಒಬ್ಬ ಧೀಮಂತ ನಾಯಕನಾಗಿ ಜೀವನ ಮಾಡಿದ್ರು. ಆ ಧೀಮಂತನ ಇವತ್ತೆಲ್ಲರೂ ಬಹಳ ಮಂದಿ ಇದ್ದೀರಿ, ನಿಮ್ಮ ಮನಸ್ಸಿನೊಳಗಿದೆ ನಮ್ಮ ಈರಣ್ಣ ಹೇಗಿದ್ದ. ಎಂಕಪ್ಪರಂದ್ರು ಮುಗಿದೋಯ್ತು ಎಂಟುವರೆಗೆ ಆ ಎಂಕಪ್ಪರು ಮತ್ತು ಶರಣಪ್ಪರು ಎಂಟುವರೆಗೆ ಏನಪ್ಪ ಕೆಲಸ ಐತಲ್ಲಿ ಇವರಿಗೆ, ತಾನೇ ಹೇಳ್ತಾ ಇದ್ರು. ಎಂಟುವರೆ ಒಂಬತ್ತಾರು ಬಂದು ಇಲ್ಲಿ ಟೇಬಲ್ ಕುಂತ್ಕೊಂಡ್ಬಿಡೋರು. ಏನ್ ಮಾತಾಡ್ತಿದ್ರು?
ಎಲ್ಲ ಅವರ ಅಭಿಮಾನಿ ಬಳಗದವರೇ, ಒಂದು ಮರೆಯಲಾರದಂಥ ಹಿರಿಯ ಚೇತನ ನಮ್ಮ ಹುಲಿಗಿದ ಒಂದು ವಿಚಾರ. ಈ ಒಂದು ಶರಣರು ಒಂದು ವಚನ ಹೇಳ್ತಾರೆ, ಶರಣರನ್ನು ಮರಣದಲ್ಲಿ ಕಾಣು. ಹೌದಾ? ಇದ್ದಾಗ ಬೈತಿದ್ವಿ, ಬೈಸ್ಕೊಂತಿದ್ವಿ, ಏನೋ ಮಾಡ್ತಿದ್ವಿ, ವಾದ ಮಾಡ್ತಿದ್ವಿ, ಅದು ಬೇರೆ, ಅದು ವ್ಯತಿರಿಕ್ತ ಜೀವನ. ಅದನ್ನು ಈಗ ಈಗ ಅದು ನಿಜ ಅನ್ನಿಸ್ತಾ ಇದೆ. ಈ ಎಲ್ಲ ಬಳಗ ಎಲ್ಲ ನೋಡಿದರೆ ಶರಣನನ್ನು ಮರಣದಲ್ಲಿ ಕಾಣು ಅಂತಂದು ಹೇಳಿದ್ರಾಗ ಅವರ ವ್ಯಕ್ತಿತ್ವಕ್ಕೆ ಒಂದು ಗೌರವ ಕೊಟ್ಟು ಅವರಿಗೆ ಆತ್ಮಕ್ಕೆ ಪರಮಾತ್ಮ ಶಾಂತಿ ಕೊಡಲಿ. ಅವರ ಕುಟುಂಬ ವರ್ಗದವರು ಅವರು ಈ ಹೆಂಗೆ ಈ ಕಮ್ಮ ಜನಾಂಗದೊಳಗೆ ಪ್ರೀತಿ ಮಾಡ್ತಾರೆ ಅವ್ರ ಕುಟುಂಬ ವರ್ಗದ ಅಂದ್ರೆ ಫ್ಯಾಮಿಲಿ ಲೇಡೀಸ್ ಒಂದು ವರ್ಷ ಹೊರಗೆ ಬಂದಿಲ್ಲ ನಮ್ಮ ಅಕ್ಕ. ಆ ತಾಯಿ ಅವ್ರಿಗೆ ಆಕೆಗೆ ಸ್ವಲ್ಪ ಭಗವಂತ ಒಂದು ಶಕ್ತಿಯನ್ನು ಕೊಡಲಿ, ಅವರ ಅವರ ಕುಟುಂಬ ವರ್ಗಕ್ಕೆ ಒಂದು ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ.
ಅವರು ಇವತ್ತು ಒಂದನೆಯ ವರ್ಷದ ಇಲ್ಲಿ ಬರ್ರಿ ಸ್ಮರಣೆಯ ಅರ್ಥವಾಗಿ ಇಲ್ಲಿ ಎಲ್ಲ ಏರ್ಪಾಡು ಮಾಡಲಾಗಿದೆ. ಅವರು ಒಬ್ಬ ಹುಲಿಗಿ ಅನ್ನೋದಕ್ಕಂತೂ ನಮ್ಮ ಕೊಪ್ಪಳ ಇಟ್ನಾಳ ಸರ್ಕಲ್ ಒಬ್ಬ ಗಣ್ಯ ವ್ಯಕ್ತಿ, ರಾಜಕೀಯದಲ್ಲಿ ಹುಟ್ಟು ಹೋರಾಟಗಾರರು, ಅವರನ್ನದೇ ಇವರನ್ನದೇ ಎಲ್ಲರನ್ನು ಬೆಳೆಸಿದಂಥ ಒಬ್ಬ ಗಣ್ಯ ವ್ಯಕ್ತಿ ಅಂದ್ರೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನನ್ನ ಆತ್ಮೀಯ ಸಹೋದರ, ಜನಪರವಾದಿ, ಜಾತ್ಯತೀತವಾಗಿ ಸಮಾಜವನ್ನು ಕಟ್ಟಿದಂಥ ಒಬ್ಬ ಧೀಮಂತ ನಾಯಕ, ಹೋರಾಟಗಾರ, ಹಠವಾದಿ, ಛಲವಾದಿ, ಹೀಗೆ ಹಲವಾರು ಆತ ಜೀವನ ಬಂದಂಥ ಸಾಗಿ ಬಂದಂಥ ದಾರಿಯನ್ನು ನೋಡಿದಾಗ ಆತ ಗಳಿಸಿದಂಥ ಸ್ನೇಹಪರ ಜೀವಿಗಳು ಜನಸಾಗರವೇ ಇದೆ ಅಂತ ಒಂದು ಟಿ ಜನಾರ್ದನ ಇವರು ನಮ್ಮನ್ನು ಬಿಟ್ಟು ಅಗಲಿ ಹೋಗಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಆ ಪುಣ್ಯಸ್ಮರಣೆಯನ್ನು ಅವ್ರ ಕುಟುಂಬದವರು ಒಂದು ಕಡೆ ಮಾಡಿದ್ರೆ ಅವರ ಸ್ನೇಹಿತರ ಬಳಗೆಲ್ಲ ಕೂಡಿ ನುಡಿ ನಮನ ಮತ್ತು ಸಂಗೀತದ ಮುಖಾಂತರ ಸಂಗೀತ ನಮನ ಕಾರ್ಯಕ್ರಮವನ್ನು ಮಾಡಿ ಅವರ ಋಣ ತೀರಿಸಲು ಏನಾಗ್ತಿದೆ ಅದು ಇವತ್ತು ಮಾಡ್ತಾ ಇದ್ದಾರೆ. ಈಗ ತಾನೇ ನೋಡಿದ್ವಿ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಬಂದಂಥ ಇವತ್ತು ನಮ್ಮ ಹಳೆನಿಂಗಾಪುರ ಗ್ರಾಮಸ್ಥರು ಇವತ್ತು ಬಂದು ಅವ್ರಿಗೆ ಹೂಹಾರ ಹಾಕಿದರು. ಯಾರ್ಯಾರು ಏನೇನೋ ಅವ್ರ ಕಡೆಯಿಂದ ಮಾಡಿಕೊಂಡ್ರು ಸಹಿತ ಅವರವರ ರೀತಿಯಲ್ಲಿ ಅವರಿಗೆ ಒಂದು ಧನ್ಯವಾದಗಳನ್ನ ಇವತ್ತು ಅರ್ಪಿಸಿದ್ದಾರೆ. ಟಿ ಜನಾರ್ದನ್ ಅವರು ಹುಟ್ಟು ಹೋರಾಟಗಾರ, ಬಡತನದಾಗೂ ಅಷ್ಟೇ, ಶ್ರೀಮಂತ ಇದ್ದಾಗೂ ಅಷ್ಟೇ, ಯಾವತ್ತು ತನ್ನ ಏನು ಒಂದು ಹೋರಾಟದ ಒಂದು ದಿಕ್ಕಿದೆಯೋ ಅದನ್ನು ಯಾವ ಒತ್ತಡಕ್ಕೂ ಯಾರು ಸ್ನೇಹಿತರು ಹೇಳಿದ್ರು ಯಾರು ಏನೇ ಹೇಳಿದ್ರು ಬದಲಾವಣೆ ಮಾಡೋಂಥ ಒಬ್ಬ ದಿಟ್ಟ ಛಲಗಾರ ಮಾಡಲೇ ಇಲ್ಲ. ತಾನೇನು ಸಾಧಿಸಬೇಕು, ತಾನೇನು ಜೀವನದಲ್ಲಿ ಗುರಿ ಮುಟ್ಟಬೇಕು, ಎಲ್ಲರೂ ಜೊತೆಗೂಡಿಸಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಗಮನ. ಯಾರು ಏನೇ ಅಂದರೂ ಹಚ್ಕೊಳ್ಳೋಂಥ ಒಬ್ಬ ಸಹನಾಮೂರ್ತಿ. ಆ ಸಹನೆ ಅಂದರೆ ಒಂದು ಗುಡ್ಡ ಇದ್ದಂಗೆ, ಯಾರು ಏನಂದರೂ ಭಾಳ ತೀಕ್ಷ್ಣವಾಗಿ ಅದನ್ನು ಭಾಳ ಹಗುರವಾಗಿ ತಗೊಂಡುಕೊಂಡು ಹೋಗೋಂಥ ಒಬ್ಬ ಸ್ನೇಹಪರ ಜೀವಿ. ಹಂಗಾಗಿ ಇವತ್ತು ಜನ ಇವತ್ತು ಜನೋಪಾದಿ ಸಾಗರೋಪಾದಿಯಲ್ಲಿ ಜನ ಅದೇ ಕಾರಣಕ್ಕೆ ಬರೋದು. ಜನಾರ್ದನವರು ಹಲವಾರು ಕಾರ್ಯಕ್ರಮಗಳ, ನೂರಾರು ಕಾರ್ಯಕ್ರಮಗಳು ಇವತ್ತು ಮಮ್ಮನ್ನಗರ ಭೂ ಹೋರಾಟ ಆಗಿರ್ಬೋದು, ಹೊಸಲಿಂಗಾಪುರದ ಪ್ಲಾಟನ್ನು ಹಂಚಿದಂಥ ಕಾರ್ಯಕ್ರಮ ಇರ್ಬೋದು, ಹಿರೇಕಾಸಿನಕಂಡಿ ಮತ್ತು ತಿಮ್ಮಾಪುರ ಮಠ ಭೂವನ್ನು ಭೂಮಿಯನ್ನು ಹಂಚಿದಿರ್ಬೋದು. ಇವತ್ತು ಹುಲಿಯಲ್ಲಿ ಬೆಂಕಿ ಆಕಸ್ಮಿಕ ಆದಾಗ ಹತ್ತು ಮನೆ ಸುಟ್ಟರೆ ನೂರಾರು ಮನೆಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭ ಇರ್ಬೋದು. ಎಲ್ಲವುಗಳನ್ನು ಯಾವ ಮಾಡಿಲ್ಲ, ಎಲ್ಲವುಗಳನ್ನು ಹುಡುಕಿ ಹುಡುಕಿ ತೆಗೆಯುವಂಥ ಒಬ್ಬ ನಿಪುಣ ಛಲಗಾರ ಇದು ಒಬ್ಬ ಆತ್ಮೀಯ ಸ್ನೇಹಿತನ ಇವತ್ತು ಕಳ್ಕೊಂಡಿದ್ದೀವಿ. ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಸಹಿತ, ಎಷ್ಟೇ ಮಾತಾಡೋ ಸಹಿತ ಕಮ್ಮಿನೇ.
ಅವರು ಇವತ್ತು ಅವ್ರು ಮಾಡಿದಂಥ ಸಾಧನೆಯನ್ನು ಮೇಲೆ ನೋಡಿದ್ರೆ ಖುಷಿ ಪಡಬೇಕು, ನಮ್ಮನ್ನು ಬಿಟ್ಟು ಹೋಗ್ಯಾನ ಅಂತೇಳಿ ಅಳಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಅವರು ಮಾಡಿರುವಂಥ ಕೆಲಸಗಳನ್ನ ನೋಡಿ ಖುಷಿಪಟ್ಟು ಕುಣಿಬೇಕು. ಇವತ್ತು ನಮ್ಮನ್ನೆಲ್ಲರನ್ನೂ ಅಗಲಿ ದುಃಖದ ಸಾಗರದಲ್ಲಿ ನೂಕಿ ಹೋಗ್ಯದನಲ್ಲ, ಅದನ್ನು ನೋಡಿ ಅಳಬೇಕು ಅನ್ನೋದನ್ನ ಇದು ಅಳುವುದು ನಗುವುದು ಅನ್ನೋ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ನಾನು ಹೇಳೋದಿಷ್ಟೇ, ಅವರೆಲ್ಲ ಹಾಕಿಕೊಟ್ಟ ಅಂತ ಮಾರ್ಗದಲ್ಲಿ ಅವರೆಲ್ಲ ಸ್ನೇಹಿತರು, ಅವರ ಅಭಿಮಾನಿಗಳು ಅವರಿಗೆ ಹಾರೈಕೆ ಹಾರೈಸಲಿ. ಆದರೆ ಅವರ ಕುಟುಂಬದವರಿಗೆ ನಮ್ಮೆಲ್ಲರ ವತಿಯಿಂದ ಅವರ ಕುಟುಂಬದವರಿಗೆ ದುಃಖ ಭರಿಸುವಂಥ ಒಂದು ಧೈರ್ಯವನ್ನು ಕೊಡುವಂಥ ಈ ಸಂದರ್ಭವನ್ನು ಭಗವಂತ ಅವರಿಗೆ ದಯಪಾಲಿಸಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜನಾರ್ದನ್.